ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ ಅನುಭವ ಮಂಟಪದ ಮೂಲಕ ಲಿಂಗಾಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವ ಭೂಮಿ Anubhava mantapa Basava Kalyan ದ ಶರಣರ ನಾಡಿನಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಇಬ್ಬರು ಮೂವರು ದೇವರೆಂದು ಉಬ್ಬಿ ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಣಿರು ಇಬ್ಬರೆಂಬುವುದು ಹುಸಿ ನೋಡ, ಕೂಡಲ ಸಂಗಮ ದೇವನಲ್ಲದೆ ಬೇರೆ ಇಲ್ಲವೆಂದಿತ್ತು ವೇದ. ವೇದ, ಶಾಸ್ತ್ರ, ಪುರಾಣ, ಆಗಮ ಇವುಗಳಲ್ಲಿ ದೇವರು ಒಬ್ಬನೇ ಇದ್ದಾನೆ ಅಂತ ಹೇಳುತ್ತಾರೆ. ಆದರೆ ಆಚರಣೆಯಲ್ಲಿ ತರ್ತಾ ಇಲ್ಲ. ಕಾರಣ, ಒಳಗೆ ತುಂಬಿರ್ತಕ್ಕಂತಹ ಕೆಟ್ಟ ದುರಾಶೆ, ಸ್ವಾರ್ಥ ತುಂಬಿಕೊಂಡು ಮೇಲಿಂದ ಏನೋ ಒಂದು ಕಾವಿ ಧರಿಸಿ ನಾನು ಸನ್ಯಾಸಿಯಾಗಿದ್ದೇನೆ, ನಾನು ಜನರಿಗೆ ಆಶೀರ್ವಾದ ಕೊಡುತ್ತೇನೆ, ನಾನು ಆಶೀರ್ವಾದ ಕೊಡುವುದರಿಂದ ಇವರೆಲ್ಲರೂ ಉದ್ಧಾರ ಆಗುತ್ತಾರೆ ಎಂಬುದು ಹುಸಿ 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 ಸುಳ್ಳು. ಒಂದು ವೇಳೆ ಹೀಗೆ ಅನಿಸಿಕೊಳ್ಳಬಾರದು ಎಂದರೆ ಬಸವಣ್ಣನವರನ್ನು ಧರ್ಮಗುರು ಎಂದು ಒಪ್ಪಿಕೊಂಡು, ಶರಣರನ್ನೇ ನನ್ನ ಎಲ್ಲ ಸರ್ವಸ್ವ ಎಂದು ಒಪ್ಪಿಕೊಂಡು, ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿದ ಬಳಿಕ ಏಕಲಿಂಗಾನಿಷ್ಠಾವಂತರನ್ನಾಗಿ ಗ್ರಾಮ ಗ್ರಾಮಗಳಿಗೂ ಪಟ್ಟಣ ಪಟ್ಟಣಗಳಿಗೂ ಶರಣರ ವಚನಗಳು ಏನು ಹೇಳುತ್ತವೆ ಅದನ್ನು ತಾವು ಮೊದಲು ಆಚರಣೆಯಲ್ಲಿ ತರಬೇಕು. ಆನಂತರ ಜನಮನಕ್ಕೆ ಮುಟ್ಟಿಸುವ ಕಾರ್ಯ ಮಾಡಿದ್ದರೆ ಮಾತ್ರ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿದೆ. ಇಲ್ಲ ಹೋದರೆ ಮುಗ್ಧ ಜನರಿಗೆ ಮೋಸ ಮಾಡಿದಂತೆ ಆಗುತ್ತಿದೆ. ಎಲ್ಲರೂ ಮರಳರಲ್ಲ, ಭಾಳಷ್ಟು ಜನ ಶರಣರ ವಚನಗಳನ್ನು ಓದುತ್ತಿದ್ದಾರೆ. ಆದ್ದರಿಂದ ಬಸವಣ್ಣನವರ ಹೆಸರು ತೆಗೆದುಕೊಳ್ಳುವ ಯಾರೇ ಸ್ವಾಮಿಗಳಾಗಲಿ, ಅವರು ಮೂಢ ರೂಢಿಯನ್ನು ಜನರ ತಲೆಯಲ್ಲಿ ಹಾಕಬಾರದು. ಜನರ ತಲೆಯಲ್ಲಿ ಏಕದೇವ ಉಪಾಸನೆಯ ತತ್ವವನ್ನು ತಿಳಿಸಬೇಕು. ಆನಂತರ ತಾವು ಕೂಡ ಏನಾದರೂ ಒಂದು ಕಾಯಕ ಮಾಡಿಕೊಳ್ಳಬೇಕಾಗುತ್ತದೆ. ಬರೇ ಪೂಜಾ ಪುನಸ್ಕಾರ ಅಂಥೇಳಿ ಜನರಿಗೆ ಹಲವು ದೈವಗಳನ್ನು ಸೃಷ್ಟಿ ಮಾಡುವುದನ್ನು ನಿಲ್ಲಿಸಬೇಕಾಗುತ್ತದೆ. ಹಲವು ದೈವಗಳನ್ನು ಸೃಷ್ಟಿ ಮಾಡಿ ಜನರಿಗೆ ಮರಳು ಮಾಡುವುದನ್ನು ನಿಲ್ಲಿಸಬೇಕಾಗುತ್ತದೆ. ಇನ್ನೊಂದು ಬಸವಣ್ಣನವರ ವಚನ. ಅಗ್ಗವಣಿ, ಪತ್ರಿ, ಪುಷ್ಪ, ಧೂಪ, ದೀಪ, ಆರತಿ ನಿವಾಳಿಯಲ್ಲಿ ಪೂಜಿಸಿ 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 ಬಳಲುತ್ತಿದ್ದಾರೆ ನೋಡಯ್ಯ. ಏನಂದರಿಯರು ಎಂತೆಂದರಿಯರು, ಜನ ಮರಳೋ ಜಾತ್ರೆ ಮರಳೋ ಎಂಬಂತೆ ಎಲ್ಲರೂ ಪೂಜಿಸಿ ಏನನ್ನೂ ಕಾಣದೆ ಲಯವಾಗಿ ಹೋದರು ಗುಹೇಶ್ವರ. ಇದು ಅಲ್ಲಮ ಪ್ರಭುರವರ ವಚನವಿದೆ. ಈ ಇಬ್ಬರು ಮೂವರು ದೇವರನ್ನು ಸೃಷ್ಟಿ ಮಾಡ್ತಕ್ಕಂಥವರೇ ಇವತ್ತ ಬಸವಣ್ಣನವರ ಹೆಸರು ಹೇಳಿಕೊಂಡು ಮತ್ತೊಂದು ಮುಖವನ್ನು ಮುಂದೆ ತಂದು ಇನ್ನೆಲ್ಲ ಮಾಡ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಇದು ಒಂಥರ ಆತ್ಮವಂಚಕರು. ಇನ್ನೊಂದು ಬಸವಣ್ಣನವರ ವಚನ. ಅವಳ ವಚನ ಬೆಲ್ಲದಂತೆ, ಹೃದಯದಲ್ಲಿರುವುದು ನಂಜು ಕಂಡಯ್ಯ. ಕಣ್ಣುಗಳಲ್ಲಿ ಒಬ್ಬನ ಕರೆವಳು, ಮನದಲ್ಲಿ ಒಬ್ಬನ ನೆನೆವಳು. ಈ ಮಾನಸಿಗಳಿಯ ನಂಬದಿರು ನಂಬದಿರು ಕೂಡಲ ಸಂಗಮ ದೇವ. ಇನ್ನೊಂದು ಬಸವಣ್ಣನವರ ವಚನ. ಏನನ್ನಾದರೂ ಸಾಧಿಸಬಹುದು, ಮತ್ತೇನಾದರೂ ಸಾಧಿಸಬಹುದಯ್ಯ. ತಾನು ಯಾರು ತಾನು ಯಾರು ಎಂಬುದನ್ನು ಸಾಧಿಸಲಾರರು. ಕೂಡಲ ಸಂಗಮ ದೇವನ ಕರುಣೆ ಉಳ್ಳವಂಗಲ್ಲದೆ. ಅಂದರೆ ಜಗತ್ಯ ಇವತ್ತ ಎಲ್ಲವನ್ನು ಕಂಡು ಹಿಡಿತಾ ಇದೆ ಈ ತಲೆಯಿಂದ. ದೊಡ್ಡ ದೊಡ್ಡ ಆಕಾಶದಲ್ಲಿ ಹಾರುವುದು, ನೀರಿನ ಮೇಲೆ ತೇಲಾಡುವುದು, ಇಲ್ಲಿಂದ ಜಗತ್ತ ತುಂಬ ಮಾತನಾಡ್ತಕ್ಕಂಥ ಪ್ರತಿಯೊಂದು ಮಷಿನ್ಗಳು ಕಂಡು. ಆದರೆ ತಾನು ಯಾರು, ತನ್ನೊಳಗೆ ಯಾರು ಇದ್ದಾರೆ, ಇದನ್ನು ಅರಿಯದೆ ಜನರನ್ನು ಒಂದು ಮರಳು ಮಾಡ್ತಕ್ಕಂಥ ವಿಚಾರಗಳು ಬಿಡಬೇಕು. ನೆಮ್ಮದಿಯ ಬದುಕನ್ನು ಜನಕ್ಕೆ ಕೊಡಬೇಕಾಗಿದೆ. ಇವತ್ತು ದೇಶದಲ್ಲಿ ನಿರುದ್ಯೋಗ, ಬಡತನ, ಅನಾರೋಗ್ಯ ಎಲ್ಲವೂ ತುಂಬಿ ತುಳುಕ್ತಾ ಇದೆ. ಜಾತಿ ಜಾತಿ ಮಧ್ಯೆ ಜಗಳ ಹಚ್ತಕ್ಕಂಥವು ಒಂದು ಕುತಂತ್ರವಾದಿಗಳ ಸೃಷ್ಟಿ ಅದನ್ನು ಹೆಚ್ಚಾಗ್ತಾ ಇದೆ. ಇವೆಲ್ಲ ಹೋಗಲು ಒಂದೇ ಒಂದು ದಾರಿ, Anubhava mantapa ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮದ ಶರಣರ ವಚನಗಳಿಂದ ಮಾತ್ರ ಇವೆಲ್ಲವೂ ಹೋಗಲು ಸಾಧ್ಯವಿದೆ ಎಂದು ನಾನು ನನ್ನ ಮನಸ್ಸಾಕ್ಷಿಯಿಂದ ಹೇಳುತ್ತಿದ್ದೇನೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸತ್ಯವೆನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪಲಿ ಎಂಬ ಒಂದು ಮಹದಾಶೆಯಿಂದ ನಾನು ಕಳೆದ 26 ವರ್ಷಗಳಿಂದ ಈ ಶರಣರ ವಿಚಾರಗಳನ್ನು ಜನಮನಕ್ಕೆ ಮುಟ್ಟಿಸುವ ಪ್ರಯತ್ನ ಮಾಡ್ತಾಯಿದ್ದೀನಿ ಎಂದು ಹೇಳುತ್ತಾ, ಮತ್ತೊಮ್ಮೆ ಬಸವ ಭೂಮಿಲಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿ ಶರಣ.